Bangala ಒಂದು ಬ್ಯಾರೆ ದೇಶ ಆಗೈತಿ. ಮುಂದಿನ ದಿನದಾಗ ಇಸ್ಲಾಂ ಕಂಟ್ರಿ ಆದ್ರೂ ಆಶ್ಚರ್ಯ ಪಡ್ಬೇಕಿಲ್ಲ. E D, B S F, C B I ಇವ್ ಯಾವುದಕ್ಕೂ ಬಂಗಾಳದಾಗ ಬೆಲೆ ಇಲ್ಲ. ಮಮತಾಕ ರೇಡ್ ನಡೆದಿದ್ದ ಸಂದರ್ಭದಾಗ ರಾಜಾರೋಷವಾಗಿ ಫೈಲ್ ಕದೀತಾರ. ಕೇಂದ್ರ ಸರ್ಕಾರದ ಯಾವುದೂ ಆದೇಶ ಫಾಲೋ ಮಾಡಿಲ್ಲ ಅಂದ್ರೂ ಬಾಯ್ ತುಂಬ ಅವರಿಗೆ ಬೈತಾರ. ಈ ಮಮತಕ್ಕನ ಆಡಳಿತ ಬಂಗಾಳವನ್ನ ಎಲ್ಲಿ ಕರ್ಕೊಂಡು ಹೋಗಿ ನಿಂದ್ರಿಸೋದೈತೋ ಯಾರಿಗ್ ಗೊತ್ತು. ಬಂಗಾಳ ಭಾರತಕ್ಕೆ ಸೇರಿದ್ದಲ್ಲ, ಭಾರತದ ಕಾನೂನು ಬಂಗಾಳಕ್ಕೆ ಅಪ್ಲೈ ಆಗೋದಿಲ್ಲ. ಕೇಂದ್ರ ಸರ್ಕಾರದಿಂದ ಬರೋ ಅಧಿಕಾರಿಗಳು, ಬಿ ಎಸ್ ಎಫ್, ಪೊಲೀಸ್ ಯಾವುದೇ ಇರಲಿ, ಅವರು ಬಂಗಾಳದಾಗ ಕೆಲಸ ಮಾಡೋ ಹಾಗೆ ಇಲ್ಲ. E D, C B I ಅಷ್ಟೇ ಯಾಕ, ಸುಪ್ರೀಂ ಕೋರ್ಟ್, ಮೇ ಬಿ ಭಾರತದ ಎಲ್ಲ ಕೋರ್ಟುಗಳು ಕೂಡ ಬಂಗಾಳಕ್ಕೆ ಸಂಬಂಧಪಟ್ಟಿದ್ದು ಅಲ್ವೇ ಅಲ್ಲ. ನಾವೇನರೇ ಪಶ್ಚಿಮ ಬಂಗಾಳಕ್ಕ ಹೋಗಬೇಕು ಅಂದ್ರ ವೀಸಾ ಮಾಡಿಸ್ಕೋಬೇಕು ಅಂತ ಅನ್ನಿಸ್ತೈತಿ. ಯಾಕಂದ್ರ ಅದು ಭಾರತಕ್ಕೆ ಸೇರಿದ ರಾಜ್ಯ ಅಂತ ಅನ್ನಿಸ್ಕೊಳಕತ್ತೇ ಇಲ್ಲ. ಅಲ್ಲಿ ಭಾರತದಾಗ ಯಾವುದೇ ನಿರ್ಧಾರ ಕೈಗೊಂಡ್ರು ಜಾರಿ ಆಗೋದಿಲ್ಲ. ಇಷ್ಟೆಲ್ಲ ಆದ್ಮೇಲೆ ಏಕೈಕ ಪ್ರಶ್ನೆ ಹುಟ್ಟೋದೇನು ಅಂದ್ರ ಬಂಗಾಳ ಭಾರತದ ಭಾಗ ಅಲ್ಲ, ಬಂಗಾಳ ಒಂದು ಸೆಪರೇಟ್ ಕಂಟ್ರಿ ಆಗ್ಬಿಟ್ಟೈತಿ ಅನ್ನೋದು. ಹಿಂಗಂತ ನಾ ಹೇಳಕತ್ತಿಲ್ಲ, ಖ್ಯಾತ ಚಿಂತಕರಾದ ಆನಂದ್ ರಂಗನಾಥನ್ ಹೇಳಕತ್ತಾರ. ಆನಂದ್ ರಂಗನಾಥ್ ಅವರು ಏನ್ ಹೇಳ್ಯಾರು ಅಂತ ನೋಡ್ಕೊಂಬರೋಕ್ಕಿಂತ ಮೊದಲ ನೀವಿನ್ನ ನಮ್ಮ Hosadigantha digital channel subscribe ಆಗಿಲ್ಲ ಅಂದ್ರ ಈಗ ಸಬ್ಸ್ಕ್ರೈಬ್ ಆಗ್ರಿ. ನಿಮ್ಗೆ ಗೊತ್ತಿರೋರ್ ಜೋಡಿ ನಮ್ಮ ವಿಡಿಯೋ, ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ನ ಶೇರ್ ಮಾಡ್ರಿ.
भाई, किसी और देश की पुलिस या इन्वेस्टिगेटिव एजेंसी अगर आपके यहां स्टूडियो पे आके रेड कर दे, आपको बुरा लगेगा कि नहीं लगेगा? वही हो रहा है।
ऑब्वियसली किसी को भी बुरा लगेगा।
इंडिया की पुलिस जो है, बंगाल जो कि अलग कंट्री बन चुकी है, वहां पे जाके रेड करती है और आप कहते हैं कि ममता जी को बुरा ना लगे, ऐसा हो सकता है? भाई, अलग स्टेट, अलग कंट्री बन चुकी है, वो अलग देश बन चुका है वो।
अलग देश है बंगाल।
अब मैं आपको बताता हूं अलग देश क्यों बन चुका है।
जी।
बी एस एफ जो चाहती है वहां पे बॉर्डर एरिया लेना ताकि उसको सिक्योर करे, ममता अलाउ नहीं कर रही। इलेक्शन कमीशन ऑफ इंडिया के ऑफिसर्स को आपने देखा है क्या हालत पिछले दो महीने से कर रखी है। सी बी आई वहां पे गई थी अरेस्ट करने चिटफंड स्कैम में, उनको अरेस्ट कर लिया। ई डी ऑफिसर्स गए थे संदेश खाली में, उनको विरुलेंटली अटैक किया, इंजर्ड हुए, उन पे सेक्सुअल असॉल्ट और रेप चार्जेस लगा दिए। तो ये मानना ही पड़ेगा कि उन्होंने अपना अलग से देश बना लिया है।
ಯಾಕೆ ಹಿಂಗೆ ಹೇಳಿದ್ರು ಆನಂದ್ ರಂಗನಾಥನ್? ಮಮತಾ ಬ್ಯಾನರ್ಜಿ ಅಂದ್ರ ನಮ್ಮ ಮಮತಾಕ ಅದಾರಲ್ರಿ, ಅವ್ರು ಮಾಡಿರೋ ಒಂದು ಕಾರ್ಬಾರಿಂದಾನ ಹಿಂಗೆ ಹೆಸರು ಬಂದ್ಬಿಟ್ಟೈತಿ. ಮೊದಲಿಂದ ಆದ್ರೂ ಬಿ ಎಸ್ ಎಫ್ ಅಲ್ಲಿ ಗಡಿಗಾಗಿ ಜಾಗ ಕೇಳಿದ್ರ ಕೊಡಂಗಿಲ್ಲ, ಅವ್ರಿಗೆ ಅಲ್ಲವ್ ಮಾಡಂಗಿಲ್ಲ, ತಮ್ಮುವ ಇಪ್ಪತ್ತು ರೂಲ್ಸ್ ಹಾಕ್ತಾರ. ಅದೇ ರೀತಿ ಈಗ ಏನ್ ಮಾಡ್ಯಾರ ಅಂದ್ರ ಇ ಡಿ ಅಲ್ಲಿ ದಾಳಿಗೆ ಹೋಗೈತಿ, ಅಲ್ಲಿ ಮೂಗು ತೋರ್ಸ್ಯಾರ. ಹಿಂಗಾಗಿನ ಆನಂದ್ ರಂಗನಾಥ್ ಅವರು ಈ ಒಂದು ಮಾತನ್ನ, ಈ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಾರ.
ಏನ್ ವಿಷಯ ಹೇಳ್ತೇನೆ ಕೇಳ್ರಿ. ಮೊನ್ನೆ ಜನವರಿ ಎಂಟನೇ ತಾರೀಕು ಇ ಡಿ ಅಂದ್ರ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟು ಒಂದು ರೈಡ್ ಮಾಡಿತ್ತು. ಇಂಡಿಯನ್ ಪೊಲಿಟಿಕಲ್ ಆಕ್ಷನ್ ಕಮಿಟಿ ಮೇಲೆ ರೈಡ್ ಮಾಡಿತ್ತು. ಅಲ್ಲಿ ಸಾಕಷ್ಟು ಹಗರಣಗಳ ಮೂಟೆ ಬಿದ್ದಾವನ್ನೋ ಕಾರಣಕ್ಕಾಗಿ ರೈಡ್ ಮಾಡಿತ್ತು. ಅಲ್ಲಿ ಅದೇ ಸಂದರ್ಭದಾಗ ನಮ್ಮ ಮಮತಾಕ್ಕ ತನ್ನ ಪೊಲೀಸ್ ಸೇನೆಯೊಂದಿಗೆ ಬಂದು ಅಲ್ಲಿನ ಒಂದೆರಡು ಫೈಲ್ಗಳನ್ನ, ಡಾಕ್ಯುಮೆಂಟ್ಗಳನ್ನ, ಲ್ಯಾಪ್ಟಾಪ್ ಅನ್ನ ತಗೊಂಡು ಹೋದ್ರು. ಇಡಿಗೆ ವ್ಯಾಲ್ಯೂ ಕೊಡ್ಲಿಲ್ಲ. ಅಲ್ಲಿ ಒಂದು ಇನ್ವೆಸ್ಟಿಗೇಷನ್ ನಡ್ಯಾಕತ್ತೈತೆ ಅನ್ನೋ ಒಂದು ಕಾಮನ್ ಸೆನ್ಸ್ ಇಲ್ದಂಗ ನಡ್ಕೊಂಡ್ರು ಬಂಗಾಳದ ಸಿ ಎಂ ಮಮತಾ ಬ್ಯಾನರ್ಜಿ ಅವರು. ಯಾಕಂದ್ರ ಮಮತಕ್ಕನ ತಲೆಯಾಗ ಏನೈತಿ ಅಂದ್ರ ಇಡೀ ಕೇಂದ್ರ ಸರ್ಕಾರದ ಕೈಗೊಂಬೆ ಅಮಿತ್ ಶಾ ಪಿತೂರಿ ಮಾಡ್ಯಾರು ಅನ್ನೋದು. ಸೊ ಹಿಂಗ ನಡ್ಕೊಂಡ್ರು. ಅದಷ್ಟಲ್ಲ, ಮಮತಕ್ಕನ ರಾಜ್ಯದಾಗ ಏನೇ ನಡೆದ್ರು, ಏನೇನೋ ನಡೆದ್ರು, ಎಲ್ಲದಕ್ಕೂ ಕೇಂದ್ರ ಸರ್ಕಾರ ಕಾರಣ. ಯಾಕಂದ್ರ ಅಲ್ಲಿ ಮಮತಕ್ಕಗ ತಮ್ಮದೇ ಆದಂತ ಒಂದು ದೇಶ ಕಟ್ಕೊಂಡು ತಾವೇ ಆಳ್ವಿಕೆ ಮಾಡ್ಕೊಂಡು ರಾಜ್ಯಭಾರ ಮಾಡ್ಬೇಕನ್ನೋ ಅತಿ ಆಸೆ. ತುಷ್ಟೀಕರಣ ನೀತಿಯನ್ನ ಫಾಲೋ ಮಾಡ್ಕೊಂಡು ಹಿಂದೂಗಳನ್ನ ಮೂಲೆ ಗುಂಪು ಮಾಡಿ ಇನ್ನಷ್ಟು ದಿನ ಕಿರೀಟ ತೊಟ್ಟು ಮೆರಿಬೇಕು ಅನ್ನೋದು ಅವರ ಅತಿ ಆಸೆ. ಸೊ ಆ ಅತಿ ಆಸೆನ ನಿರಾಸೆ ಮಾಡಬೇಕು ಅನ್ನೋ ಒಂದು ಕಾರಣಕ್ಕ ಈ ಸಲ ಎಲೆಕ್ಷನ್ನ ಏನು ನಿರ್ಧಾರ ತಗೋತೈತಿ ಗೊತ್ತಿಲ್ಲ. ಆದ್ರ ಈಗ ಇಡೀ ಅಧಿಕಾರಿಗಳಿಗೆ ಇಡೀ ಅನ್ನೋದಕ್ಕೆ ಒಂದು ಮರ್ಯಾದೆ ಇಲ್ಲದೆ ಇರೋ ರೀತಿ ಮಮತಕ್ಕ ನಡ್ಕೊಂಡಾರ. ಸೊ ಇದೆಲ್ಲ ನೋಡಿದ ಮ್ಯಾಲ ಬಂಗಾಳ ಒಂದು ಬ್ಯಾರೆ ದೇಶ ಆಗೇತಿ, ಆಗಾಕತ್ತೈತಿ ಅಂತ ಅಂದ ಅನ್ನಿಸ್ತೈತಿ. ಇದಷ್ಟಲ್ರಿ, ಇದ್ರ ಮುಂದುವರೆದ ಭಾಗನೂ ಐತಿ. ಮಮತಕ್ಕನ ವಂಶದ ಕುಡಿ, ಯುವ ಕುಡಿ ಅಭಿಷೇಕ್ ಬ್ಯಾನರ್ಜಿ ಮೈಕ್ ಸಿಕ್ಕಿದ ಬರ್ದಾಗ ಏನೇನೋ ಮಾತಾಡಕತ್ತಾರ. ಮಮತಕ್ಕನ ಮನಸ್ಸೊಳಗ ಹಿಂದೂ ದ್ವೇಷ ಹೆಂಗೈತಲ್ಲ ಹಂಗ ಈ ಕುಡಿ ಮನಸ್ಸೊಳಗೂ ಐತಿ. ಆತನು ಹೆಂಗ ಬೇಕ್ ಹಂಗ ಮಾತಾಡಕತ್ತಾನ. ಏನಂತಾನಂದ್ರ ಇಡೀ ಭಾರತದ ಭಾರತನ ಕೇಸರಿಮಯ ಆದ್ರು ಅಂದ್ರ ಹಿಂದೂಗಳು ತುಂಬಿದ್ರು ಬಂಗಾಳ ಹಂಗಾಗಕನಾ ಬಿಡಂಗಿಲ್ಲ ಅಂತಾನ. ಏನು ಸಿಂಪಲ್ ಅಂದ್ರ ಮುಸ್ಲಿಮ್ರಿಗೆ ನಾವು ನಮ್ಮ ಬಂಗಾಳವನ್ನ ಮುಸ್ಲಿಂ ರಾಷ್ಟ್ರವನ್ನಾಗಿ ಮಾಡ್ಕೊಳ್ಳೋನು, ಬಾಜುಕ ಬಾಂಗ್ಲಾದೇಶ, ಇಲ್ಲಿ ನಾವು ಬಂಗಾಳ ಮುಸ್ಲಿಂ ರಾಷ್ಟ್ರ ಮಾಡ್ಕೊಳ್ಳೋನು ಅನ್ನೋ ಒಂದು ಇನ್ಡೈರೆಕ್ಟ್ ಸ್ಪೀಚ್ ಮಾಡಕತ್ತಾನ. ಎಷ್ಟಾಗ್ಲಿ ಮಮತಕ್ಕಗ ಸೋದರ ಅಳಿಯ ನೋಡ್ರಿ, ಮಮತಕ್ಕನ ಗುಣ ಬಂದ ಬರ್ತಾವ. ಇಷ್ಟೊಂದು ಇವ್ರಿಗೆ ಧೈರ್ಯ ಎಲ್ಲಿಂದ ಬರಾಕತ್ತೈತಿ ಗೊತ್ತಿಲ್ಲ. ಮೊದಲ ಆತನ ರೋಷಾವೇಶ ನೋಡ್ಕೊಂಬರ್ರಿ.
এই বাংলায় কে কি করবে বিজেপির নেতা ঠিক করবে, আমরা করতে দেবো না। সারা দেশও যদি গেরুয়াময় হয়, একা বাংলা ঢুকবে, এই দেশকে বাংলা পথ দেখাবে। আপনার যত ক্ষমতা আছে, আপনি ইডি লাগান, আপনি সিবিআই লাগান, আপনি ইনকাম ট্যাক্স লাগান, আপনি কেন্দ্রীয় বাহিনী লাগান, আপনি নির্বাচন কমিশন লাগান, আপনি মিডিয়া লাগান, আপনি ইনকাম ট্যাক্স লাগান, যত অর্থ বল আছে প্রয়োগ করুন। একদিকে আপনার সাথে E D, income tax, C B I, I T, সব কেন্দ্রীয় প্যারামিলিটারি ফোর্সেস, সেন্ট্রাল ফোর্সেস, আধা সামরিক বাহিনী, সেনা, সব বিচার ব্যবস্থা, সংবাদ মাধ্যম, আর একদিকে মমতা বন্দ্যোপাধ্যায় আর বাংলার দশ কোটি মানুষ। দেখি কে হারে কে জেতে।
ಸೊ ಇದೆಲ್ಲ ನೋಡಿದ್ಮೇಲೆ ಮಮತಕ್ಕನ ನಡೆ ನುಡಿ, ಮಮತಕ್ಕನ ಸೋದರಳೆಯನ ನಡೆ ನುಡಿ, ಮಮತಕ್ಕನವರ ತಮ್ಮ ಅನ್ನ, ಅದ್ರ ಜೋಡಿ ಭಾಯಿ ಬೆಹನ್, ಹಿಂಗೇನೇನೋ ಅದಾರ ಒಂದು ಸ್ವಲ್ಪ ಮಂದಿ ಮೌಲ್ವಿಗಳೇ ಇವರಿಗೆ ಜಾಸ್ತಿ ಕ್ಲೋಸೆಸ್ಟ್ ಪೀಪಲ್ಲು. ಅಂಥವ್ರ ಜೋಡಿ ಎಲ್ಲ ಇವರು ಒಂದು ಸ್ಟೇಜನ್ನು ಹಂಚ್ಕೊಂಡು ಮಾತಾಡ್ಬೇಕಾದ್ರ ಏನು ಅನ್ನಿಸ್ತೈತಿ? ಮಮತಕ್ಕ ಭಾರತದಾಗ ಇಲ್ಲ ಇಲ್ಲ, ಅವರು ಒಂದು ಬ್ಯಾರೆ ದೇಶನ ಕಟ್ಕೊಳ್ಳೋ ಗುರಿಯತ್ತ ಹೊಂಟಾರ. ಈಗ ಬರೋ ಎಲೆಕ್ಷನ್ ಒಳಗ ಮಮತಕ್ಕಗ ನೀರು ಕುಡ್ಸಿಲ್ಲ ಅಂದ್ರ ಮಮತಕ್ಕ ಎಲ್ಲರಿಗೂ ನೀರು ಕುಡ್ಸಕ್ಕ ಸಜ್ಜಾಗ್ತಾರ ಅನ್ನೋ ಮಾತು ಖರೆ ಐತಿ. ಸೊ ಆನಂದ್ ರಂಗನಾಥ್ ಅವ್ರು ಹೇಳಿದ್ದ ಏನು ತಪ್ಪ ಅಂತ ಯಾರಿಗೂ ಅನ್ಸಾಕತ್ತಿಲ್ಲ.